ಬಿಸ್ನೆಸ್ ವೈಸ್ ಇವತ್ತು ಹೆಂಗಿದೆ ಅಂದರೆ, ನಮ್ಮ ಕನ್ನಡ ಚಿತ್ರರಂಗ ತುಂಬ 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 ಕಷ್ಟದ ಪರಿಸ್ಥಿತಿಯಲ್ಲಿದ್ದೀವಿ ನಾವೆಲ್ಲ. ನಿರ್ಮಾಪಕರುಗಳಾಗ್ಬೋದು, ನಿರ್ದೇಶಕರಾಗ್ಬೋದು, ಎಲ್ಲ ಪ್ರತಿಯೊಂದು. ಯಾಕಂದರೆ ಇಲ್ಲಿವರೆಗೂ ನಾವು ಸಿನಿಮಾ ಮಾಡ್ತಿದ್ದಿದ್ದು ಥಿಯೇಟ್ರಿಗೋಸ್ಕರ ಸಿನಿಮಾ ಮಾಡ್ತಿದ್ವಿ ಫಸ್ಟು. ಅವಾಗ ತುಂಬ ಚೆನ್ನಾಗಿತ್ತು, ಥಿಯೇಟ್ರ್ಗಳಲ್ಲಿ ಜನ ಬಂದು ಥಿಯೇಟ್ರಲ್ಲಿ ಡಿಸೈಡ್ ಮಾಡೋರು ಸಿನಿಮಾ ಚೆನ್ನಾಗಿದೆ ಇಲ್ವಾ ಅಂತ. ಅದಾದಮೇಲೆ ಈ OTT ಅಂತ ಒಂದು ಬಂತು. ಅದು ಬಂದು ಇಡೀ ಸಿನಿಮಾ ರಂಗನ ಹಾಳು ಮಾಡಿ ಮೂಲೆಗೆ ಬಿಸಾಕ್ಬಿಡ್ತು. ಯಾಕೆಂದರೆ ಇವತ್ತು ಥಿಯೇಟ್ರ್ ನೋಡಿ, ಅವ್ರು ಬಂದು ಒಂದಷ್ಟು ದಿನ ಎಲ್ಲರಿಗೂ ಅಭ್ಯಾಸ ಮಾಡಿದ್ರು OTTನ. ಎಲ್ಲ ನಾವೇನು ಮಾಡಿದ್ವಿ, OTT ಅವ್ರು ದುಡ್ಡು ಕೊಡ್ತಾರೆ ದುಡ್ಡು ಕೊಡ್ತಾರೆ ಅಂತ ಎತ್ಕೊಂಡು OTTಗಳು ಸಿನಿಮಾ ಕೊಟ್ವಿ. ಆಮೇಲೆ ಏನು ಮಾಡಿದ್ರು, ಈಗ ಅದು ಅಭ್ಯಾಸ ಆಗೋದ್ಮೇಲೆ ಥಿಯೇಟ್ರಿಗೂ ಜನ ಬರಲ್ಲ, ಈ ಕಡೆ OTTಗಳಿಗೆ ನಾವು ತೊಗೊಳ್ಳಲ್ಲ, ಈಗ ನೀವು ಬಂದು ಪರ್ಸೆಂಟೇಜ್ ಹಾಕ್ಕೊಳ್ಳಿ, ಶೇರ್ ಬೇಸ್ ಹಾಕಿ, ಈ ಥರ ಒಂದು ಸ್ಥಿತಿಯಲ್ಲಿ ನಮ್ಮ ಇಡೀ ಚಿತ್ರರಂಗ ಇದೆ. ಈಗ ತೆಲುಗು ತಮಿಳಿಗೆಲ್ಲ ದುಡ್ಡು ಕೊಟ್ಟು ತೊಗೊತಾ ಇದ್ದಾರೆ. ಯಾವುದೇ ಸಿನಿಮಾ ಆಗಿರಲಿ ದುಡ್ಡು ಕೊಡ್ತಾರೆ. ಚಿಕ್ಕ ಸಿನಿಮಾ ಆದರೂ ಒಂದು ಬಜೆಟ್ ಕೊಡ್ತಾರೆ, 2 ಕೋಟಿ 3 ಕೋಟಿ 5 ಕೋಟಿ ಅಂತ. ಅದೇ ಕನ್ನಡ ಸಿನಿಮಾಗೆ ದೊಡ್ಡ ಹೀರೋ ಇದ್ರೂ ಒಂದು ಲೆವೆಲ್ಲು, ಅಂದರೆ ಒಂದು ಲೆವೆಲ್ ದೊಡ್ಡ ಹೀರೋ ಇದ್ರೂ ಸಿನಿಮಾಗೆ ದುಡ್ಡು ಕೊಡೋಕೆ ರೆಡಿ ಇಲ್ಲ, ಶೇರ್ ಬೇಸ್ ಹಾಕ್ಕೊಳ್ಳಿ ಅಂತಾರೆ. ಈ ಥರ ಪರಿಸ್ಥಿತಿಯಲ್ಲಿ ನಮ್ಮ ಇಂಡಸ್ಟ್ರಿ ಇದೆ. ಇದ್ರ ಬಗ್ಗೆ ಇಡೀ ಇಂಡಸ್ಟ್ರಿ ಮಾತಾಡಬೇಕು ಅದ್ರ ಬಗ್ಗೆ. ಯಾಕಂದ್ರೆ ಈಗ ನಾವು ನಮ್ಮ ಸಿನಿಮಾ ಬಂದಾಗ, ಇನ್ನೊಬ್ರು ಬಂದಾಗ ಅವ್ರ ಸಿನಿಮಾ ಮಾತಾಡ್ತಾರೆ, ಇದೆಲ್ಲ ಅಲ್ಲ. ಬಟ್ ಇದಕ್ಕೇನು ಅಂದರೆ ಇವಾಗ ಇವತ್ತು ತಿರ್ಗಾ ಲಾಸ್ಟಿಗೆ TV rights ತೊಗೊತಾ ಇಲ್ಲ, OTT ತೊಗೊತಾ ಇಲ್ಲ. ಫೈನಲಿ ನಾವು ಇವಾಗ ಏನಾಗಿದೆ ಅಂದರೆ ತಿರ್ಗಾ ಥಿಯೇಟ್ರಿಗೆ ಬರ್ತಿದ್ವಿ, ಥಿಯೇಟ್ರಿಗೆ ಜನ ಬರ್ತಿಲ್ಲ. ಕಾರಣ ಏನು ಅಂದರೆ OTT ಅಭ್ಯಾಸ ಆಯ್ತು ಅವ್ರಿಗೆ, ಈ ಕಡೆ ಥಿಯೇಟ್ರಿಗೆ ಜನ ಬರ್ತಿಲ್ಲ, ಬಿಡು OTTಯಲ್ಲಿ ಇಷ್ಟು ದಿವಸ ಬರ್ತದೆ ಅನ್ನೋದೊಂದಿತ್ತೆ. ಈ ಥರ ಎಲ್ಲ ಮೈಂಡ್ಸೆಟ್ಟು ಒಂದು ಇದಾಗಿದೆ.
ಕ್ವಾಲಿಟಿ ಆಫ್ ಸಿನಿಮಾ ಕಾರಣ ಅಲ್ವಾ ಇದಕ್ಕೆ?
ಅಂದರೆ ಕ್ವಾಲಿಟಿ ಆಫ್ ಸಿನಿಮಾನೂ ಕಾರಣ ಆಗಿದೆ, ಇಲ್ಲ ಅಂತಿಲ್ಲ. ಆದರೆ ಬಟ್ ಏನಾಗಿದೆ ಅಂದರೆ ಫಸ್ಟ್ ಒಂದು 80% ಆಫ್ ಮೂವೀಸು ನಮಗೆ ಥಿಯೇಟ್ರಿಗೆ ಬಂದು ನೋಡೋರು. ಯಾಕಂದರೆ ನಾನು 2008 ಇಂಡಸ್ಟ್ರಿಗೆ ಬಂದವನು, ಅವಾಗ ಇನ್ನೂ ಪ್ರಿಂಟ್ ಇತ್ತು, ನಾವೆಲ್ಲ ಪ್ರಿಂಟ್ಗಳು ಎತ್ಕೊಂಡು ಹೋಗಿ ಥಿಯೇಟ್ರಿಗೆ ಕೊಡ್ತಾಯಿದ್ವಿ. ಅವತ್ತು ಹೆಂಗಿತ್ತು ಅಂದರೆ ಪೈರಸಿ ಇಲ್ಲ, ಮತ್ತೊಂದಿಲ್ಲ, ಮಗ್ದೊಂದಿಲ್ಲ, ಎಲ್ಲ ಸಿನಿಮಾ ನೋಡೋರು. ಇವತ್ತೇನಾಗುತ್ತೆ, ಇವತ್ತು ನೋಡಿ ರಿಲೀಸ್ ಮಾಡ್ತೀವಿ, ಮ್ಯಾಟ್ನಿ ಆಗಿರುತ್ತೋ ಇಲ್ವೋ, ಆಲ್ರೆಡಿ ಯಾವುದೋ ಕೆಲವು ಅಪ್ಲಿಕೇಶನ್ಸಲ್ಲಿ already film full film HD print ಅಂತ ಬರ್ತದೆ. ಈಗ
OTT ಬಂದು ಬರ್ತಾ ಇಲ್ವಲ್ಲ, ಎಕ್ಸೆಪ್ಟ್ ಭೀಮಾ. ಭೀಮಾ ಏನೋ ಒಂದು 90 ಲ್ಯಾಕ್ಸ್ ಪೇ ಪರ್ ವ್ಯೂ ಆಯ್ತು, ಬೇರೆ ಏನೋ ಆಗ್ಲೇ ಇಲ್ಲ ಯಾವುದು.
ಅದನ್ನೇ ಸರ್ ಹೇಳ್ತಾ ಇರೋದು. ಈಗ OTTನೂ ನೋಡ್ತಿಲ್ಲ ಈ ಕಡೆ. ಇದೆಲ್ಲ ಏನು ಅಂದರೆ ಒಂದು ಕರೆಕ್ಟ್ ಕಾಲಮಲ್ಲಿ ಬರಬೇಕು, ಅದಕ್ಕೆ ಎಲ್ಲ ಇಡೀ ಇಂಡಸ್ಟ್ರಿ ನಿಂತ್ಕೋಬೇಕು. ಯಾಕಂದರೆ ಒಬ್ಬರು ಇಬ್ಬರ ಕೈಲಿ ಏನೂ ಇಲ್ಲ ಇದು. ಯಾಕಂದರೆ ಹಂಗೆ ನಿಂತ್ಕೊಂಡಾಗ ನಮಗೆ ಒಂದು ರಿಸಲ್ಟ್ ಸಿಗ್ಬೇಕಾದ್ರೆ ನೋಡಿ, ಈಗ ನಾನು ಸಿನಿಮಾ ಮಾಡಿದ್ದೀನಿ, ಈಗ ನನಗೇನು ಅನಿಸುತ್ತೆ ಗೊತ್ತಾ, ನಿಜವಾಗ್ಲೂ ನೆಕ್ಸ್ಟು ಅಯ್ಯೋ ನೋಡೋಣ. ಈಗ ಇಲ್ಲಿವರೆಗೂ ನಾನು 4 ಸ್ಕ್ರಿಪ್ಟ್ ರೆಡಿ ಮಾಡಿಟ್ಟಿದ್ದೆ ನಾನು, ಈ ಥರ ನಿರ್ದೇಶಕರನ್ನ, ಹೊಸಬ್ರನ್ನ, ಹೊಸ ಟೆಕ್ನಿಷಿಯನ್ಸ್ನ. ಈಗ ನಮ್ಮ ಕಿನ್ನಲ್ ರಾಜ್ ಅವ್ರನ್ನ ನಾನು ಹೇಳಿದ್ರು ಅವರು, ನನಗೇನಂದರೆ ಹೊಸ ಟೆಕ್ನಿಷಿಯನ್ಸು, ಹೊಸ ಆರ್ಟಿಸ್ಟ್ಗಳು, ಹೊಸಬ್ರು ಅಂದರೆ ಎನಿ ಟೈಮ್ ನನಗೆ, ಯಾಕಂದ್ರೆ ನಾನು ಹೊಸ್ದಾಗಿ ಬಂದಾಗ ನನಗೆ ಯಾರೂ ಪ್ರೋತ್ಸಾಹ ಕೊಟ್ಟಿಲ್ಲ, ಒಬ್ಬರು ಬಂದು ನಿಂತಿಲ್ಲ. ಬಟ್ ಅವ್ರು ಬರೋವಾಗ ನಾವೇನೋ ಒಂದು ಮಾಡಬೇಕು ಅಂತೇಳಿ ನಾನೇನು ಮಾಡ್ತೀನಿ, ಯಾವುದೇ ಹೊಸ ಟೆಕ್ನಿಷಿಯನ್ಸ್ ಬಂದಾಗಲಿ ಆರ್ಟಿಸ್ಟ್ಗಳು ಬಂದಾಗಲಿ ಅವ್ರಿಗೆ ಫಸ್ಟು ನಾನು, ಯಾಕಂದರೆ 4 ಜನ ಹಳಬ್ರಿದ್ರೆ ಅಟ್ಲೀಸ್ಟ್ ಇಬ್ಬರು ಹೊರಗಡೆ ಹೊಸಬ್ರು ಬರಬೇಕು, ಹಳಬ್ರು ಹೊಸಬ್ರು ಮಿಕ್ಸ್ ಮಾಡೋ ಒಂದು ಇದರಲ್ಲಿ ಮಾಡ್ತಿದ್ದೆ. ಬಟ್ ಇವತ್ತು ನೋಡಿ, ನಾನು 4 ಸಿನಿಮಾ ಮಾಡಬೇಕಾಯ್ತು, 4 ಸ್ಕ್ರಿಪ್ಟು ಹಂಗೆ ಆಫೀಸಲ್ಲಿದೆ. ಯಾಕಂದರೆ ಈ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಈಗ ಥಿಯೇಟ್ರಲ್ಲೇ ಪ್ರೂವ್ ಮಾಡಬೇಕು, ಅದಕ್ಕೆ ಥಿಯೇಟ್ರಿಗೆ ಬರೋಣ, ಥಿಯೇಟ್ರಲ್ಲಿ ಪ್ರೂವ್ ಆದರೆ ನೆಕ್ಸ್ಟ್ OTT.